ಎಲ್ಲರಿಗೂ ನಮಸ್ಕಾರ. ಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಎಂದಿನಂತೆ ಮನೇಲಿ ಪೂಜೆ ಮುಗಿಸಿ ಎಕ್ಸ್ಟ್ರಾ ಒಂದು ಹ್ಯಾಡು ಅಂದರೆ ತೋಟಕ್ಕೆ ಹೋಗಿದ್ವಿ. ಬೆಳಗ್ಗೆ ಬೆಳಗ್ಗೆನೇ ತೋಟಕ್ಕೆ ಹೋಗಿ ಇವತ್ತು ಪೂಜೆ ಇತ್ತು. ಏನು ಪೂಜೆ ಅಂದರೆ, ನಾವು ಬಾಳೆ ತೋಟದಲ್ಲಿ ಮೊದಲನೇದಾಗಿ ಮೋತ ಶುರುವಾಗಿದೆ. ಅಂದರೆ ಬಾಳೆಗೊನೆಯ ಮೊದಲನೇ ಸ್ಟೆಪ್ಪು ಮೋತ ಕಾಣಿಸ್ಕೊಂಡಿದೆ. ಅದು ಇವತ್ತು ಸೋಮವಾರ ಆಗಿತ್ತು ಅಂತ ಹೇಳಿ ಇವತ್ತು ಪೂಜೆ ಮಾಡ್ಕೊಂಡು ಬರೋಣ ಅಂತ ನಾನು ನಮ್ಮ ಮನೆಯವರು ಹೋಗಿದ್ವಿ. ಹೋಗಿ ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಈ ವರ್ಷದ ಪ್ರತಿಫಲ ನಿರೀಕ್ಷೆಯಲ್ಲಿ ಇರೋದು ಮೊದಲನೇ ಹೆಜ್ಜೆ ಇದು. ಯಾರೇ ಮೋಸ ಮಾಡಿದ್ರೂ ಭೂಮಿ ತಾಯಿ ಮೋಸ ಮಾಡಲ್ಲ ಅನ್ನೋದು ತುಂಬ ನಂಬಿಕೆ. ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿದ್ದೀವಿ. ಅದಕ್ಕೆ ತುಂಬ ಖುಷಿ ಖುಷಿಯಾಗಿ ಹೋಗಿ ಇವತ್ತು ಪೂಜೆ ಮುಗಿಸ್ತಾ ಇದ್ದೀವಿ. ಮೊದಲು ನೀನು ಪೂಜೆ ಮಾಡು ಅಂದರು. ಕಷ್ಟಪಟ್ಟಿರೋದು ಅವರಲ್ವ, ಆದ್ದರಿಂದ ಇಲ್ಲ ರೀ, ಫಸ್ಟ್ ನೀವೇ ಪೂಜೆ ಮಾಡಿ, ಆಮೇಲೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಫಸ್ಟ್ ಅವ್ರಿಗೆ ಪೂಜೆ ಮಾಡೋಕ್ಕೆ ಹೇಳಿದೆ. ರಾತ್ರಿ ಸ್ವಲ್ಪ ಮಳೆಯಾಗಿತ್ತು. ತುಂಬ ಜಮೀನೆಲ್ಲ ಒದ್ದೆ ಒದ್ದೆಯಾಗಿ ಕಾಲೆಲ್ಲ ಮಣ್ಣು ಚೆನ್ನಾಗಿ ಹಚ್ಕೊತಾ ಇತ್ತು. ನಮಗೆ ಸ್ವಲ್ಪ ಅವೆಲ್ಲ ಸ್ವಲ್ಪ ಹಿಂಸೆ ಅನ್ನಿಸ್ತಾಯಿತ್ತು. ಆದರೆ ಅವರು ದಿನ ಮಾಡೋ ಕೆಲಸ ಅಲ್ವ, ಅವ್ರಿಗೇನು ಅದೆಲ್ಲ ಏನು ಮ್ಯಾಟ್ರೇ ಆಗಲಿಲ್ಲ. ನಂತರ ನಾನು ಪೂಜೆ ಮಾಡ್ತಾಯಿದ್ದೀನಿ. ತೋಟನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ವಿಡಿಯೋದಲ್ಲಿ ನೀವೇ ನೋಡ್ತಾ ಇರ್ಬೋದು, ಒಂದು ಹುಲ್ಲು ಕೂಡ ಇಲ್ದಿದಂಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆಯೇ ಅಲ್ಲೇ ನಮ್ಮ ಲೇಬರ್ ಕೂಡ ಇದ್ದರು, ಅವರೂ ಪೂಜೆ ಮಾಡಿದ್ರು.
ಇವರೇನೆ ನಮ್ಮ ಲೇಬರು ನಾಗ ಅಂತ. ಅವರೂ ಪೂಜೆ ಮಾಡಿ ಒಳ್ಳೇದಾಗಲಿ ಅಂತ ವಿಶ್ ಮಾಡಿದ್ರು. ಇವ್ರು ಪೂಜೆ ಮಾಡಿದ್ಮೇಲೆ ಐದು ಮೂವತ್ತೇನ ಕವರ್ ಮಾಡಿದ್ದೀನಿ. ಐದು ಶುಭ ಅಂತ ಎಲ್ಲೆಲ್ಲಿದೆ ಸ್ವಲ್ಪ ಹುಡುಕಿ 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 ವಿಡಿಯೋಗೆ ಆದಷ್ಟು ಕವರ್ ಮಾಡಿದ್ದೀನಿ. ಇದು ಎರಡನೇದು, ಮೂರು, ಇದು ನಾಲ್ಕು, ಐದು. ಆಲ್ಮೋಸ್ಟು ಕಾಣಿಸ್ತಿದೆ.